ನಮಸ್ತೆ ಮಿತ್ರರೇ, ನಾನು ನವ್ಯ, ಯೋಗ ಟೀಚರ್, ಹಿಪ್ನೋಥೆರಪಿಸ್ಟ್ ಮತ್ತು ನ್ಯೂಟ್ರಿಷನಿಸ್ಟ್. ನೆಗೆಟಿವ್ ಆಗಿ ಆಲೋಚನೆ ಮಾಡೋದು ಯಾರಿಗೂ ಏನು ಇಷ್ಟ ಇಲ್ಲ. ಬೇಕು ಅಂತ ಏನು ಆಲೋಚನೆ ಮಾಡಲ್ಲ, ಆದ್ರೆ ಅದನ್ನ ಬಿಡೋದು ಹೇಗೆ ಅಂತ ಗೊತ್ತಿಲ್ಲ. ಈ ನೆಗೆಟಿವ್ ಆಗಿ ಆಲೋಚಿಸೋದು ನಮಗೆ ಬಂದದ್ದಾದ್ರೂ ಹೇಗೆ? ಅಭ್ಯಾಸದಿಂದ. ನಾವು ಕೋಪ ಮಾಡ್ಕೊಂಡ್ರೆ, ಬೇಜಾರು ಮಾಡ್ಕೊಂಡ್ರೆ, ನಾವು ನಮ್ಮವರು ಅನ್ನೋ ಕಾರಣಕ್ಕೋಸ್ಕರ ಅವರ ಕೂತ್ಕೊಳ್ಳೋದು, ನಿಂತ್ಕೊಳ್ಳೋ ವಿಚಾರಗಳನ್ನ ತೆಗೆದುಕೊಂಡ್ರೆ ನಮ್ಗೆ ಹಿಂಸೆ ಆಗುತ್ತೆ, ನಮಗೆ ಕಷ್ಟ ಆಗುತ್ತೆ, ನಮಗೆ ತೊಂದರೆ ಆಗುತ್ತೆ ಅನ್ನೋದು ಅರಿವಿಲ್ಲದೆ, ಅಂದ್ರೆ ನೆಗೆಟಿವ್ ಆಗಿ ಆಲೋಚಿಸೋದು ನಮಗೆ ತೊಂದರೆ ಅಂತ ಗೊತ್ತಿಲ್ಲದೇನೆ ಅದೊಂದು ಅಭ್ಯಾಸನ ಬೆಳೆಸ್ಕೊಂಡಿದೀವಿ. ಈಗ ನೆಗೆಟಿವ್ ಆಗಿ ಆಲೋಚಿಸ್ತಾ ಇದ್ರೆ ನಮ್ ನೆಮ್ಮದಿ ಹಾಳಾಗುತ್ತೆ, ಮನಸ್ಥಿತಿ ಹಾಳಾಗುತ್ತೆ, ಸಂತೋಷ, ನಮ್ಮ ಆರೋಗ್ಯ, ಹಣ, ಒಟ್ನಲ್ಲಿ ಇಡೀ ಜೀವನನೇ ಹಾಳಾಗುತ್ತೆ. ಈಗ ಆ ಕೆಲಸ ಮಾಡೋ ಬದಲಿಗೆ ನಮ್ಮ ಬದುಕನ್ನ ಕಾಪಾಡ್ಕೊಳ್ಳುವಂತಹ ಅಭ್ಯಾಸಗಳನ್ನ ಮಾಡ್ಕೊಳ್ಬೇಕಷ್ಟೇನೆ. ಈ ಅಭ್ಯಾಸ ಮಾಡ್ಕೊಂಡಾಗ ಆ ಅಭ್ಯಾಸ ತನಗ್ ತಾನೇ ಬಿಟ್ಟು ಹೋಗುತ್ತೆ. ಏನೆಲ್ಲ ಮಾಡಬಹುದು? ಸರಳವಾಗಿ, ಸುಲಭವಾಗಿ ಸ್ಕ್ರಿಪ್ಟ್ ರೈಟಿಂಗ್. ತಲೆನಲ್ಲಿ ಆಲೋಚನೆ ಮಾಡೋ ಬದಲಿಗೆ ಬರೀತಾ ಹೋದ್ರೆ ನಮಗೆ ರಿಲ್ಯಾಕ್ಸ್ ಕೂಡ ಆಗುತ್ತೆ, ರಿಲೀಫ್ ಕೂಡ ಸಿಗುತ್ತೆ. ಏನ್ ಬರೆಯೋದು? ನಮ್ ತಲೆಯಲ್ಲಿ ಏನ್ ಬರೆಯುತ್ತೆ ಅದನ್ನ ಪೂರ್ತಿ ಅದೇ ರೀತಿನಲ್ಲಿ ಬಟ್ಟಿ ಇಳಿಸೋದು ಅಷ್ಟೇನೆ. ಬರ್ದ್ ಆದ್ಮೇಲೆ ಹರ್ದ್ ಹಾಕಿ ಅಥವಾ ಅದನ್ನ ಸುಟ್ಟು ಹಾಕಿ. ನೆಕ್ಸ್ಟ್ ಏನ್ ಮಾಡಬಹುದು? ಸಂಕಲ್ಪ ಅಥವಾ ಅಫರ್ಮೇಶನ್ನ ಹೇಳ್ಕೊಳ್ಳೋದು ಅಥವಾ ಬರೀಲೂಬಹುದು. ಈಗ ತಲೆನೋವಿದೆ ಅಂತ ಹೇಳಿದ್ರೆ, ನನ್ನ ತಲೆ ಆರೋಗ್ಯವಾಗಿದೆ, ನನ್ನ ತಲೆ ಆರೋಗ್ಯವಾಗಿದೆ ಅಂತ ಒಂದು 10 ಸರಿ 20 ಸರಿ ಒಂದ್ಸಲ ಹೇಳ್ಕೊಳ್ಳೋದು, ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಹೇಳ್ಕೊಳ್ಳೋದು. ಇದೇ ರೀತಿ ನಮ್ಮ ಜೀವನದಲ್ಲಿ ನಮ್ಗೆ ಏನೋ ಬೇಕಿದೆ ಆ ಎಲ್ಲ ವಿಚಾರಗಳಿಗೂ ಕೂಡ, ನನ್ನ ಹತ್ರ ಹಣ ಇದೆ, ನಾನು ಈ ರೀತಿ ಯಶಸ್ವಿಯಾಗಿದ್ದೀನಿ, ನನ್ನ ಮಗು ಚೆನ್ನಾಗಿದೆ, ನನ್ನ ಸಂಸಾರ ಚೆನ್ನಾಗಿದೆ, ಈ ಸಮಾಜ ಚೆನ್ನಾಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನು ಬೇಕು ಅಂತಹ ಒಳ್ಳೆಯ ವಾಕ್ಯಗಳನ್ನ ರಚನೆ ಮಾಡ್ಕೊಂಡು ಹೇಳ್ತಾ ಹೋಗೋದು. ನೆಗೆಟಿವ್ ಆಗಿ ಥಿಂಕ್ ಮಾಡೋ ಬದಲಿಗೆ ಇದು ಫಾರ್ ಬೆಟರ್ ಅಲ್ವಾ? ಅದ್ರ ಬದಲಿಗೆ ನಾವು ಸಾಕಷ್ಟು ಕೆಲಸನ ಖಂಡಿತ ಮಾಡಬಹುದು. ಆ ಅಭ್ಯಾಸದ ಬದಲಿಗೆ ಈ ಅಭ್ಯಾಸನ ಬೆಳೆಸ್ಕೊಳ್ಳಿ ಅಷ್ಟೇನೆ. ಹೋರಾಟದ ಮನಸ್ಥಿತಿ ಬದಲಿಗೆ ನಮ್ಮ ಒಳಗಡೆ ಬದಲಾವಣೆ ಮಾಡ್ಕೊಳ್ಳೋದು. ಈಗ ಇಲ್ಲಿ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಸರಿಯಾಗ್ಬೇಕಾಗಿತ್ತು, ಇದು ಸರಿಯಾಗ್ಬೇಕಾಗಿತ್ತು, ಯಾರಾದ್ರೂ ಮೋಸ ಮಾಡಿದ್ರೆ ಮೋಸ ಮಾಡಿದ್ದು ಯಾಕೆ, ಹೇಗೆ, ಅದ್ರ ಸರಿ ಏನು, ಅದ್ರ ತಪ್ಪೇನು, ಅದ್ರ ಗುಣಗಾನ ಮಾಡೋ ಬದಲಿಗೆ ನನಗೆ ಇಲ್ಲಿ ಒಳ್ಳೇದು ಕೆಟ್ಟದ್ದು ಎರಡೂ ಇದೆ ಅನ್ನುವಂತಹ ಅರಿವು ಇರಲಿಲ್ಲ. ಈಗ ಅದರ ಅರಿವು ಸಿಕ್ತು. ಮುಂದುವರೆದಿದ್ರ ಪಾಠನ ನಾನು ತೆಗೆದುಕೊಳ್ಬೇಕು ನನ್ನ ಜೀವನಕ್ಕೆ, ಒಳ್ಳೆ ರೀತಿಲಿ ಬದುಕೋದಕ್ಕೆ ವಿಚಾರವನ್ನ ನಾನು ದಾರಿದೀಪ ಮಾಡ್ಕೊಳ್ಬೇಕು ಅನ್ನುವಂತಹ ಆ ಬದಲಾವಣೆನ ನಮ್ಮೊಳಗಡೆನೂ ಕೂಡ ನಾವು ಮಾಡ್ಕೊಳ್ಬಹುದು. ಸಾಕಷ್ಟು ವಿಚಾರದಲ್ಲಿ ಹೊರಗಡೆ ಸರಿ ಇರ್ಬೇಕಿತ್ತು. ಯಾರಾದ್ರೂ ಏನಾದ್ರೂ ಹೇಳಿದ್ರೆ ನನಗೆ ನೋವಾಗುತ್ತೆ ಅಂತ ಯೋಚನೆ ಮಾಡೋ ಬದಲಿಗೆ ನಾವು ನಾನ್ ಸೆನ್ಸಿಟಿವಿಟಿ ನನ್ನೊಳಗಡೆ ಇದೆ, ನಾನ್ ಸೆನ್ಸಿಟಿವ್ ಪರ್ಸನ್, ಸೊ ನಾನು ಈ ವಿಚಾರದಿಂದ ಹೊರಗಡೆ ಬರಬೇಕು, ನನ್ನ ಸ್ಟ್ರಾಂಗ್ ಮಾಡ್ಕೊಳ್ಬೇಕು ಅಂತಾನೂ ಕೂಡ ಯೋಚನೆ ಮಾಡಬಹುದು. ನಾವು ಸ್ಟ್ರಾಂಗ್ ಆಗೋದ್ರ ಕಡೆ ಗಮನ ಕೊಡ್ಬೋದು. ಈಗ ಅಬ್ಬಬ್ಬಾ ಅಂತ ಹೇಳಿದ್ರೆ ಒಬ್ರ ಜೊತೆ ಅದು ಯಾವ ವಿಚಾರನಾದ್ರೂ ಆಗಿರ್ಲಿ ಹೊಡೆದಾಟ ಮಾಡಿದ್ರೆ ಎಷ್ಟೆಲ್ಲ ಚೆನ್ನಾಗಿರೋದಕ್ಕೆ ಸಾಧ್ಯ. ಒಂದ್ ವೇಳೆ ನಾವು ಬದಲಾದ್ರೆ ಆ ಗುಡ್ ಕ್ವಾಲಿಟೀಸ್, ಎಕ್ಸ್ಟ್ರಾರ್ಡಿನರಿ ಪವರ್ನ ನಾವು ನಮ್ಮೊಳಗಡೆ ತುಂಬ್ಕೊಳ್ತಾ ಹೋದ್ರೆ ಎಷ್ಟು ಅದ್ಭುತವಾಗಿ ಬದುಕಬಹುದಲ್ವಾ? ಭಗವಂತನ ಮೇಲೆ ನಂಬಿಕೆ ಇಟ್ಟು ಬದುಕೋದು. ನಮ್ಗಿಂತ ಮೇಲೊಬ್ಬ ಇದಾನಲ್ವಾ, ನಮ್ ಕೆಪಾಸಿಟಿಗಿಂತ ಅವನ ಕೆಪಾಸಿಟಿ ಜಾಸ್ತಿ ಅಲ್ವಾ? ನೀವು ಪ್ಲಾನ್ ಮಾಡೋ ಬದಲಿಗೆ ದೇವ್ರೇ ಕಾಪಾಡಪ್ಪ, ಭಗವಂತ ದಾರಿ ತೋರ್ಸಪ್ಪ ಅಂತಾನೂ ಕೇಳ್ಕೊಳ್ಬಹುದಲ್ವಾ? ದೇವ್ರು ಒಂದ್ ವೇಳೆ ಬಂದು ಸಹಾಯ ಮಾಡದೇ ಇದ್ರೂ ಪರವಾಗಿಲ್ಲ, ಆದ್ರೆ ಆ ಸಮಾಧಾನಕರ ಮನಸ್ಥಿತಿ ಇದೆ ನೋಡಿ, ಆಗ ನಮ್ ತಲೆಯಲ್ಲೇನೆ ನಮ್ ಕಲ್ಪನೆಗೂ ಮೀರಿ ಅದ್ಭುತವಾದ ಆಲೋಚನೆಗಳು ಬರುತ್ತೆ. ನೀವು ಪ್ಲಾನ್ ಮಾಡೋ ಬದಲಿಗೆ ಸಮಾಧಾನ ತೆಗೆದುಕೊಳ್ಳುವಂತಹ ಕೆಲಸ ಮಾಡಬಹುದು. ಈಗ ಯಾವ್ದಾದ್ರು ಘಟನೆ ಇದ್ರೆ, ಸಂದರ್ಭ ಇದ್ರೆ ಅದ್ರ ಬಗ್ಗೆ ನಾವು ತಪ್ಪು ಸರಿನ ಲೆಕ್ಕ ಹಾಕೋ ಬದಲಿಗೆ ಆ ಟೈಮಲ್ಲಿ ಅದೆಂಥ ಘಟನೆನಾದ್ರೂ ನಡೆದಿರ್ಲಿ, ನಮಗೆ ಸಮಾಧಾನ ಆಗ್ಬೇಕು ಅಂತ ಕೆಲ್ಸನ ನಾವು ಮಾಡ್ಬೇಕು. ಮನಸ್ಸಿರೋದೇ ಹಾಗೆ ಕಣ್ರಿ. ನಾವು ಸಮಾಧಾನವಾಗಿದ್ರೆ ನಮ್ಮ ಕಲ್ಪನೆಗೂ ಮೀರಿ ಅದ್ಭುತವಾದ ಆಲೋಚನೆಗಳನ್ನ ಅದು ಸೃಷ್ಟಿ ಮಾಡುತ್ತೆ. ಆಗ ಮುಂದುವರೆದು ಏನ್ ನಡಿಬೇಕೋ ಅದನ್ನ ನಾವು ಒಳ್ಳೆ ರೀತಿಲಿ ಮಾಡ್ತೀವಲ್ವಾ? ಅದರಿಂದ ಯಾವಾಗ್ಲೂ ಕೂಡ ಆ ವಿಚಾರಗಳನ್ನ ತಾಳೆ ಹಾಕೋ ಬದಲಿಗೆ ನಿಮಗ್ ಸಮಾಧಾನ ಆಗುವಂತಹ ಕೆಲಸವನ್ನ ನೀವು ಮಾಡಿ. ಗುರುಗಳ ಆ ಹಿತವಚನ ಇದೆಯಲ್ವಾ, ಅದನ್ನ ಕೇಳುವಂತಹ ಅಭ್ಯಾಸ. ಈಗ ನಮ್ ತಲೆಯಲ್ಲಾದ್ರೂನು ಎಷ್ಟು ಬುದ್ಧಿ ಇರುತ್ತೆ, ನಮ್ಮ ವಾತಾವರಣ ಏನಿರುತ್ತೆ ಅದಕ್ಕೆ ತಕ್ಕ ಹಾಗೆ, ಮತ್ತೆ ನಮ್ಮ ಕೆಪಾಸಿಟಿ ಏನಿರುತ್ತೆ ಅದ್ರ ಮಟ್ಟಕ್ಕಷ್ಟೇ ಇರುತ್ತೆ. ನಮ್ ಸಮಸ್ಯೆಗೆ ನಮ್ ಕಡೆಯಿಂದ ಸೊಲ್ಯೂಷನ್ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗದೆ ಇರೋ ಸಾಕಷ್ಟು ಸಮಯ ಇರುತ್ತೆ. ಆ ಟೈಮಲ್ಲಿ ಈಗಂತೂ ಮೊಬೈಲ್ ನಿಮ್ ಕೈಯಲ್ಲಿದೆ. ತುಂಬಾ ಜನರು ಅದ್ಭುತವಾದ ವ್ಯಕ್ತಿಗಳೇನಿದ್ದಾರೆ ಅವರ ಪಾಡ್ಕ್ಯಾಸ್ಟ್ಗಳನ್ನ ಮಾಡ್ತಾ ಇದ್ದಾರೆ. ಆ ವಿಚಾರಧಾರೆಗಳನ್ನ ಕೇಳ್ತಾ ಹೋಗೋದು. ಎಷ್ಟು ಅದ್ಭುತವಾದ ವಿಚಾರಗಳನ್ನ ಅವರು ತುಂಬಾ ಶ್ರಮಪಟ್ಟು ಜೀವನ, ನಮ್ ತರ ಆರಾಮಾಗಿ ಬದುಕ್ತಾ ಇರಲ್ಲ, ಕಟ್ಟುನಿಟ್ಟಲ್ಲಿ ಉತ್ತಮವಾದಂತಹ ಜೀವನ ಮಾಡ್ತಾ ಇರ್ತಾರೆ. ಅವರ ವಿಚಾರಧಾರೆಗಳು ಅದ್ಭುತವಾಗಿರುತ್ತೆ. ಅಂತಹ ವಿಚಾರಧಾರೆಗಳನ್ನ ಸುಲಭವಾಗಿ ನಮ್ಮ ಬದುಕಿಗೆ ಅಳವಡಿಸ್ಕೊಳ್ಬಹುದಲ್ವಾ? ಯಾಕೆ ಪೂರ್ತಿ ನಮ್ಮ ತಲೆ ಮೇಲೇನೆ ನಾವು ಡಿಪೆಂಡ್ ಆಗ್ಬೇಕು? ಆ ಅದ್ಭುತ ವ್ಯಕ್ತಿಗಳ ವಿಚಾರಧಾರೆಯನ್ನು ಕೂಡ ಬಳಕೆ ಮಾಡ್ಕೊಳ್ಳೋದಿಕ್ಕೆ ಅವಕಾಶ ಇದೆ ಅಲ್ವಾ? ಅದರಿಂದಾಗಿ ನಿಮಗ್ ನೀವು ಆಲೋಚನೆ ಮಾಡೋ ಬದಲಿಗೆ ಆ ವ್ಯಕ್ತಿಗಳ ವಿಚಾರಧಾರೆಗಳನ್ನ ಕೇಳಿಸ್ಕೊಳ್ಳೋ ಕೆಲ್ಸನೂ ಕೂಡ ಮಾಡಬಹುದು. ರಿಲ್ಯಾಕ್ಸೇಷನ್ ಮಾಡಬಹುದು. ಈಗ ನಿದ್ರೆ ಮಾಡಬಹುದು, ಇಲ್ಲ ಲೈಟ್ ಮ್ಯೂಸಿಕ್ಸ್ ಆದ್ರೂ ಕೇಳಿ, ರಿಲ್ಯಾಕ್ಸೇಷನ್ ಪ್ರಾಕ್ಟೀಸ್ಗಳನ್ನಾದ್ರೂ ನೀವು ಮಾಡಬಹುದು. ನನ್ನ ಈ ಹಿಪ್ನೋಥೆರಪಿ ಆಡಿಯೋಗಳಿದೆ ಅಲ್ವಾ, ನೀವು ಆ ಆಡಿಯೋಗಳನ್ನು ಕೇಳಬಹುದು, ಯೂಸ್ ಕೂಡ ಆಗುತ್ತೆ. ನಾನು ಕೂಡ ನಂದು ಒಂದಿರ್ಲಿ ಅಂತ ಹೇಳ್ದೆ. ನೀವು ನಿಮಗೆ ಯೋಚನೆ ಮಾಡೋ ಬದಲಿಗೆ ನಿಮ್ಮವರು ಅನ್ನುವಂತಹ ವ್ಯಕ್ತಿಗಳ ಜೊತೆಲಿ ಶೇರ್ ಮಾಡಬಹುದು. ಅದು ತುಂಬಾ ಉತ್ತಮವಾದಂತಹ ಕೆಲಸ. ಮತ್ತೆ ಮಾತಾಡಿದಾಗ ನಿಮ್ಮ ಮನಸ್ಸು ಹಗುರ ಆಗುತ್ತೆ. ಮತ್ತೆ ಒಬ್ಬರೇ ಕೂತು ಆಲೋಚನೆ ಮಾಡೋ ಬದಲು ನಿಮಗೆ ಅವಕಾಶ ಇದ್ರೆ, ಸಾಧ್ಯ ಆದ್ರೆ ಜನಗಳ ಜೊತೆ, ಅಂದ್ರೆ ಈ ವಿಚಾರನೇ ಅಂತಲ್ಲ, ಬೇರೆ ವಿಚಾರನ ಮಾತಾಡ್ತಾ ಹೋದ್ರೂನು ನಿಮ್ ತಲೆನಲ್ಲಿ ಆ ವಿಚಾರ ಹೊರಟು ಹೋಗುತ್ತೆ.
ಎಷ್ಟೆಲ್ಲ ಮುಂದುವರೆದಿರ್ಬೋದು, ಆದ್ರೆ ಮನುಷ್ಯ ಸಂಘಜೀವಿ, ನಾವ್ ಇದನ್ನ ಅರ್ಥನೇ ಮಾಡ್ಕೊಂಡಿಲ್ಲ. ಬೇರೆ ಎಲ್ಲ ಮಾಡೋದಕ್ಕಿಂತ ಒಬ್ರ ಜೊತೆ ನಾವು ಸಮಯ ಕಳೆಯೋದಿದೆಯಲ್ವಾ, ಅದು ಹೆಚ್ಚು ಶಕ್ತಿಯುತವಾಗಿರುತ್ತೆ. ಅದನ್ನ ನಾವು ಅರ್ಥ ಮಾಡ್ಕೊಂಡಿಲ್ಲ. ಈ ಫೋನ್ ಯೂಸ್ ಮಾಡೋ ಬದಲಿಗೆ ಸಾಧ್ಯ ಇದ್ರೆ, ಅವಕಾಶ ಇದ್ರೆ ಜನಗಳ ಜೊತೆ ಬೆರೆಯೋದನ್ನ ಕಲ್ತ್ಕೊಳ್ಳಿ. ಈಗ ನಾನು ಕೆಲವೊಂದು ವಿಚಾರಗಳನ್ನ ಹೇಳ್ದೆ, ನಿಮಗೂ ಗೊತ್ತಿರುತ್ತೆ ಏನ್ ಮಾಡಬಹುದು ಅಂತ ಹೇಳಿ. ಆಗ್ಲೇ ಹೇಳ್ದಾಗೆ ನೆಗೆಟಿವ್ ಆಗಿ ಆಲೋಚನೆ ಮಾಡಿದ್ರೆ ಎಲ್ಲಾ ರೀತಿಯಿಂದಲೂ ನಾವು ನಮ್ಮ ಬದುಕನ್ನ ಕಳ್ಕೊಳ್ತಾ ಹೋಗ್ಬೇಕಾಗತ್ತೆ. ಆ ಆಯ್ಕೆ ಮಾಡ್ಕೊಳ್ಳೋ ಬದಲಿಗೆ ಬದುಕನ್ನ ಕಟ್ಕೊಡುವಂತಹ ಆ ವಿಚಾರ ಏನಿದೆ, ಆ ಹವ್ಯಾಸ ಏನಿದೆ, ಆ ಕೆಲಸ ಏನಿದೆ, ಅದನ್ನ ಆಯ್ಕೆ ಮಾಡ್ಕೊಳ್ಬಹುದಲ್ವಾ? ಒಂದೇ ಸರಿಗೆ ಯಾರೂ ಕೂಡ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಪದೇ ಪದೇ ಆ ಒಳ್ಳೆಯ ಅಭ್ಯಾಸದ ನೀವೇನು ಆಯ್ಕೆ ಮಾಡ್ಕೊಂಡಿರ್ತೀರ ಅದನ್ನ ನೀವು ಅಭ್ಯಾಸ ಮಾಡ್ತಾ ಹೋಗ್ಬೇಕಷ್ಟೇ. ಈಗ ನಾನು ನೆಗೆಟಿವ್ ಆಗಿ ಆಲೋಚನೆಗಳಿಂದ ಹೊರಗಡೆ ಬರೋದಕ್ಕೆ ಅಭ್ಯಾಸನ ಏನ್ ಶುರು ಮಾಡಿದ್ದು ಅಂತ ಹೇಳಿದ್ರೆ, ನನಗಿಷ್ಟವಾದಂತಹ ದೇವರ ಹಾಡುಗಳು ಫಸ್ಟು ಮಂತ್ರ ಹೇಳ್ಕೊಳ್ತಾ ಇದ್ದೆ. ಆಮೇಲೆ ಮಂತ್ರ ಹೇಳ್ಕೊಂಡ್ರೆ ಅದ್ರ ಕಡೆ ನಮ್ಗೆ ಗಮನ ಹೋಗಲ್ಲ. ಆದ ಕಾರಣ ನನಗಿಷ್ಟವಾದ ಸಾಲು ಅದು ದಿನವೆಲ್ಲ ನಾಲ್ಕೇ ಸಾಲು ಹೇಳಿದ್ರೂ ಪರವಾಗಿಲ್ಲ, ನಾನು ಅದನ್ನೇ ಹೇಳ್ಕೊಳ್ತಾ ಹೋದೆ. ಒಂದೇ ಸರಿಗೆ ನಾವು ಅದನ್ನ ಅಭ್ಯಾಸ ಮಾಡೋಕ್ಕಾಗತ್ತಾ? ಒಂದ್ ದಿನದಲ್ಲಿ ಇವತ್ತು ನೆನಪಾಗುತ್ತೆ, ನಾಳೆ ಪೂರ್ತಿ ನೆನಪೇ ಆಗಲ್ಲ. 3 ದಿನ ಆದ್ರೂ ಕೂಡ ನಾವು ಅನ್ಕೊಂಡಿರ್ತೀವಿ ನೆನಪೇ ಆಗಲ್ಲ, ಹಾಗಾಗತ್ತೆ. ಮುಂದುವರೆದ ಆಮೇಲೆ ಆ ದಿನದಲ್ಲಿ ಒಂದು ಸರಿ ನೆನಪಾಗುತ್ತೆ, ಆ ದಿನದಲ್ಲಿ 2 ಸರಿ ನೆನಪಾಗುತ್ತೆ. ಕ್ರಮೇಣ ಒಂದಷ್ಟು ದಿನಗಳು ಅದನ್ನ ಸರಿಯಾಗಿ ಅಭ್ಯಾಸ ಮಾಡ್ಕೊಂಡು ಬಂದಿದ್ರಿಂದಾಗಿ ನೆಗೆಟಿವ್ ಆಲೋಚನೆಗಳ ಬದಲಿಗೆ ಈಗ ಒಂದು ವೇಳೆ ನೆಗೆಟಿವ್ ಆಗಿ ಆಲೋಚನೆ ಬರ್ತಾ ಇದೆ ಅಂತ ಹೇಳಿದ್ರೆ ನಾನು ಅಭ್ಯಾಸ ಮಾಡಬೇಕಾಗಿಲ್ಲ, ತನಗೆ ತಾನೇನೆ ಆಲೋಚನೆಗಳು ಬರುತ್ತೆ. ಸಾರಿ, ಆ ಒಂದು ಮಂತ್ರ ನೆನಪಾಗತ್ತೆ. ಮತ್ತೆ ಇನ್ನೊಂದು ಅದ್ಭುತ ಏನು ಅಂತ ಹೇಳಿದ್ರೆ, ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾ ಇದ್ದಂತಹ ಒಂದು ಪರಿಸ್ಥಿತಿನೋ ಸಂದರ್ಭನೋ ಏನೋ ಇರುತ್ತೆ ಅಂತ ಇಟ್ಕೊಳ್ಳಿ, ಅದು ತಲೆಗೆ ಬರೋ ಬದಲಿಗೆ ಅದೆಂಥ ಸಂದರ್ಭನಾದ್ರೂ ಇರಲಿ, ನನಗಿಷ್ಟವಾದಂತಹ ಆ ಸಾಂಗ್ ಏನಿರುತ್ತೆ ಅದು ತಲೆಗೆ ಆರಾಮಾಗಿ ಅದೇ ಬಂದ್ಬಿಡತ್ತೆ. ಆ ಅಭ್ಯಾಸದ ಬದಲಿಗೆ ಈ ಅಭ್ಯಾಸನ ರೂಢಿಸ್ಕೊಂಡಿದ್ದು. ಇಷ್ಟೇನೆ ನೀವು ಮಾಡ್ಬೇಕಾಗಿರೋದು. ನಿಮಗೆ ಗೊತ್ತಿರೋ ಯಾವ ರೀತಿಲಾದ್ರೂ ಆಗ್ಲಿ ನೆಗೆಟಿವ್ ಆಗಿ ಆಲೋಚಿಸುವಂತಹ ಹವ್ಯಾಸವನ್ನ ಬಿಡಿ. ಅದೇ ಸಮಯದಲ್ಲಿ ನಿಮ್ಗೆ ಏನ್ ಸಾಧ್ಯ ಆಗುತ್ತೋ ಆ ಒಂದು ಹವ್ಯಾಸವನ್ನ ಬೆಳೆಸ್ಕೊಳ್ಳಿ. ನಿಮಗೆ ನಿಮ್ಮನ್ನ ಬದಲಾಯಿಸ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನನ್ನ ಯೂಟ್ಯೂಬ್ನಲ್ಲಿ ನಿಮಗೆ ಅಭ್ಯಾಸವನ್ನ ಬದಲಾಯಿಸ್ಕೊಳ್ಳುವಂತಹ ಸೂಕ್ತ ಮನಸ್ಸಿನ ಧ್ಯಾನ ಸಿಗುತ್ತೆ, ನೀವು ಅಭ್ಯಾಸ ಮಾಡಬಹುದು. ಜೊತೆಗೆ ನಾನಿಲ್ಲಿ ಏನು ವಿಚಾರಗಳನ್ನ ಹೇಳಿದ್ದೀನಿ ಅವುಗಳ ಬಗ್ಗೆ ಸಂಪೂರ್ಣ ಒಂದೊಂದಕ್ಕೂ ಸಂಬಂಧಪಟ್ಟ ಹಾಗೆ ಸಂಪೂರ್ಣ ವಿವರಣೆ ಇರುವಂತಹ ವಿಡಿಯೋಗಳನ್ನ ಮುಂದಿನ ದಿನಗಳಲ್ಲಿ ನಾನು ಮಾಡ್ತೀನಿ. ಆಗ ನಿಮಗೆ ಸಂಪೂರ್ಣವಾಗಿ ಆ ವಿಚಾರಗಳ ಬಗ್ಗೆ ಮಾಹಿತಿ ಸಿಗುತ್ತೆ. ಯಾವಾಗ ನಮಗೆ ಆ ವಿಚಾರ ಮಹತ್ತರವಾದದ್ದು ಅಂತ ಗೊತ್ತಾಗುತ್ತೋ ಆಗ್ಲಷ್ಟೇ ನಾವು ಅಭ್ಯಾಸ ಮಾಡ್ತೀವಿ. ಆ ವಿಡಿಯೋಗಳಲ್ಲೆಲ್ಲ ಇರುವಂತಹ ಮಾಹಿತಿಗಳನ್ನು ಕೂಡ ನೀವು ಪಡ್ಕೊಳ್ಬಹುದು. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.